ಹಲೋ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಬೆಳಗ್ಗೆಯಿಂದನೇ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಬಂದು ಸೋಮವಾರ. ನೆನ್ನೆ ಎಲ್ಲ ಮನೆ ದೇವರ ಒಂದು ಹಬ್ಬ ಎಲ್ಲ ಆಯಿತು, ಅದನ್ನು ಕೂಡ ನಾನು ನಿಮಗೆ ಶೇರ್ ಮಾಡಿದ್ದೀನಿ. ಇನ್ನು ಯಾರೆಲ್ಲ ವೀಡಿಯೋಸ್ನ ನೋಡಿಲ್ಲ, ಚಾನಲ್ನಲ್ಲಿದೆ, ದಯವಿಟ್ಟು ಸರ್ಚ್ ಮಾಡಿ ಸಿಗುತ್ತೆ. ಸೊ ಇವತ್ತು ಸೋಮವಾರ ಬ್ಯಾಕ್ ಟು ಬ್ಯಾಕ್ ಏನು ಅಂದರೆ ದೇವಸ್ಥಾನ ಆದಂಗೆ ಆಗೋಗ್ಬಿಟ್ಟಿದೆ ನಮ್ಮ ಮನೆ. ಯಾಕೆಂದರೆ ಬ್ಯಾಕ್ ಟು ಬ್ಯಾಕ್ ಪೂಜೆಗಳು ಬರ್ತಾನೆ ಇದೆ ನನಗಂತೂ. ಸೊ ಇವತ್ತು ಸಂಕಷ್ಟಹರ ಚತುರ್ಥಿ. ಸೊ ಬೆಳಗ್ಗೆಯಿಂದ ಬೇಗ ಎದ್ದು ಮನೆ ಕ್ಲೀನ್ ಮಾಡಿಕೊಂಡು ತಿಂಡಿ ಎಲ್ಲ ಮಾಡಿಟ್ಟು, ಸೊ ಇವಾಗ ಪೂಜೆಗೆಲ್ಲ ರೆಡಿ ಆಗಿದೆ. ಇವಾಗ ಪೂಜೆ ಮಾಡ್ಕೋಬೇಕು. ಬನ್ನಿ ಪೂಜೆ ಮಾಡಿಬಿಟ್ಟು ಆಮೇಲೆ ಸಿಗೋಣ. ಹೇಳಿದ್ನಲ್ಲ ಸ್ನೇಹಿತರೆ, ಹಿಂದಿನ ವೀಡಿಯೋದಲ್ಲಿ ಸ್ವಲ್ಪ ಹುಷಾರಿಲ್ಲ. ಸೊ ಹಾಗಾಗಿ ಮುಖ ಎಲ್ಲ ಸ್ವಲ್ಪ ಬಾಡ್ದಂಗಾಗಿದೆ. ಸೊ ಇವತ್ತು ಸಂಕಷ್ಟಹರ ಚತುರ್ಥಿ ಅನ್ನಲ್ಲ, ಸೊ ಇವತ್ತು ಸಿಂಪಲಾಗಿ ಅಷ್ಟೇ ಮಾಡ್ತಾ ಇದ್ದೀನಿ. ಯಾಕೆಂದರೆ ಹೇಳಿದ್ನಲ್ಲ, ಪ್ರತಿನಿತ್ಯ ಒಂದೊಂದು ವ್ರತ ಅದು ಇದು ಪೂಜೆಗಳು ಬರ್ತಾನೆ ಇದೆ. ಸೊ ಬ್ಯಾಕ್ ಟು ಬ್ಯಾಕ್ ಒಂದು ದಿವಸನೂ ಬಿಡುವಿಲ್ದಿರೋ ಥರ ಇತ್ತೀಚೆಗಂತೂ ದೇವ್ರ ಕಾರ್ಯಗಳು ತುಂಬಾ ಆಗೋಗ್ಬಿಟ್ಟಿದೆ. ಸೊ ಹೇಳಿದ್ನಲ್ಲ, ಈ ಮಾರ್ಚ್ ಟೈಮ್ ಬಂದರೆ ಜಾತ್ರೆಗಳು ಜೊತೆಗೆ ವ್ರತಗಳು ಬೇರೆ ಮಾಡ್ತಾ ಇರ್ತೀನ, ಎಲ್ಲವೂ ಸೇರಿಕೊಂಡು ಒಂದಷ್ಟು ದೇವ್ರ ಕಾರ್ಯಗಳು ಅನಿಸ್ಬಿಡುತ್ತೆ. ಸೊ ಇದಾದ ನಂತರ ನಾನು ಅಮ್ಮನ ಮನೆಗೆ ಹೋಗಬೇಕು. ಯಾತಕ್ಕೆ ಅಂತಂದರೆ ಅಮ್ಮವ್ರ ಮನೇಲಿ ನಾಗರ ಪ್ರತಿಷ್ಠಾಪನೆ ಮಾಡಿಸಿ ನಲವತ್ತೆಂಟು ದಿನಗಳಾಯಿತು. ಸೊ ಅದಾದಮೇಲೆ ಲಾಸ್ಟ್ನಲ್ಲಿ ಸ್ವಲ್ಪ ಉದ್ಯಾಪನೆ ಥರ ಮಾಡಿಸಿ ಪೂಜೆನ ಬಿಡ್ತಾರೆ. ಸೊ ವರ್ಷಕ್ಕೊಂದು ಬಾರಿ ಮಾಡ್ಕೊಂಡು ಹೋಗ್ತಾರೆ. ಸೊ ಹಾಗಾಗಿ ಅಮ್ಮನ ಮನೆಗೆ ಹೋಗಬೇಕು. ಹೋದ ಸಲ ಪ್ರತಿಷ್ಠಾಪನೆ ಮಾಡಿಸೋ ದಿವಸ ನಾವು ಮೈಸೂರಿಗೆ ಹೋಗಿದ್ವಿ, ರೋಹಿತ್ಗೆ ಎಕ್ಸಾಮ್ ಇತ್ತು ಅಂತ.
ಓಂ ವಿನಾಯಕಾಯ ನಮಃ, ವಿಘ್ನರಾಜಾಯ ನಮಃ, ಗೌರಿಪುತ್ರಾಯ ನಮಃ, ಗಣೇಶ್ವರಾಯ ನಮಃ, ಸ್ಕಂದಜಾಯ ನಮಃ, ವ್ಯವ್ಯಾಯ ನಮಃ, ಭೂತಾಯ ನಮಃ, ಅಧ್ಯಕ್ಷಾಯ ನಮಃ, ದ್ವಿಜಪ್ರಿಯಾಯ ನಮಃ, ಅಗ್ನಿಗರ್ಭಶ್ಚಿದೇ ನಮಃ, ಇಂದ್ರಶ್ರೀಪ್ರದಾಯ ನಮಃ, ವಾಣಿಫಲಪ್ರದಾಯ ನಮಃ, ಸರ್ವಸಿದ್ಧಿಯಾಯ ನಮಃ, ಓಂ ಶಾಶ್ವತಾಯ ನಮಃ, ಶುಚಿಯೇ ನಮಃ.
ಸೊ ಈ ಸಲ ಹೋಗೋಣ ಅಂತಂದರೆ ಸಂಜೆ ಊರಿಗೆ ಹೋಗಬೇಕು. ಯಾಕೆ ಅಂತ ಹೇಳ್ತೀನಿ. ಭೂತಗಣಾದಿಸೇವಿತಂ ಕಪಿಷ್ಟಜಂಬೂ ಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರಪಾದಪಂಕಜಂ. ವಕ್ರತುಂಡಮಹಾಕಾಯ ಶ್ರೀದೇವ ಸರ್ವಕಾರ್ಯೇಷು ಸರ್ವದಾ. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ
ನಮಃ. ಓಂ ಗಂ ಗಣಪತಿಯೇ ನಮಃ. ಓಂ ಓಂ ಪಾಪಹಾರಿಣೇ ನಮಃ. ಓಂ ಶ್ರೀಪದೇ ನಮಃ. ಸೌಮ್ಯಾಯ ನಮಃ. ಅಚ್ಯುತಾಯ ನಮಃ. ಓಂ ಕೇಶವಾಯ ನಮಃ. ಓಂ ಸಿದ್ಧಾಯ ನಮಃ. ಸೌಮ್ಯಾಯ ನಮಃ. ಓಂ ಸಚ್ಚಿದಾನಂದ ವಿಗ್ರಹಾಯ ನಮಃ. ಓಂ ಜ್ಞಾನ್ಯೇ ನಮಃ. ಓಂ ಗಣಪತಿಯ ಮೂರ್ತಿಯನ್ನು ಬಂಗಾರದಿಂದಾಗಲಿ, ಬೆಳ್ಳಿಯಿಂದಾಗಲಿ, ತಾಮ್ರದಿಂದಾಗಲಿ ಅಥವಾ ಮೃತ್ತಿಕೆಯಿಂದಾಗಲಿ ಸಿದ್ಧ ಸಿದ್ಧಿ ಮಾಡಿಕೊಳ್ಳಬೇಕು. ಬಳಿಕ ಈ ಮೂರ್ತಿಯನ್ನು ನೀರು ತುಂಬಿದ ಕಲಶದ ಮೇಲೆ ವಸ್ತ್ರದಿಂದ ಅಲಂಕೃತವಾದ ಸ್ಥಳದಲ್ಲಿಟ್ಟು ಗಂಧ, ಪುಷ್ಪ, ಅಕ್ಷತೆಗಳಿಂದ ಪೂಜಿಸಬೇಕು. ಈ ಪ್ರಕಾರ ಪ್ರತಿ ತಿಂಗಳು ವ್ರತವನ್ನು ಸಿದ್ದೇಶ್ವರ. ಓಂ ಗಂ ಗಣಪತಿಯೇ ನಮಃ. ಓಂ ಗಂ ಗಣಪತಿಯೇ ನಮಃ.
ಸೊ ಇವತ್ತು ಸಿಂಪಲ್ ಆದಂಥ ಪೂಜೆ, ನೈವೇದ್ಯಕ್ಕೆ ಏನು ಮಾಡೋಕ್ಕಾಗಲಿಲ್ಲ. ಸೊ ಹಣ್ಣನ್ನು ಇಟ್ಟು ಪೂಜೆ ಮಾಡಿದ್ದೀನಿ. ಯಾಕೆ ಅಂತಂದರೆ ಅಮ್ಮನ ಮನೆಗೆ ಹೋಗಬೇಕು, ಒಂದು ನಾಗರ ಪೂಜೆ, ಸೊ ಸಂಜೆ ಊರಿಗೆ ಹೋಗಬೇಕು, ಯಾತಕ್ಕೆ ಅಂತ ಮುಂದೆ ಹೇಳ್ತೀನಿ. ಸೊ ಇವತ್ತು ಈ ಥರ ಸಿಂಪಲಾಗಿ ಪೂಜೆ ಮುಗಿಸಿ ಒಂದು ಒಂಬತ್ತುವರೆ ಅಷ್ಟರಲ್ಲಿ ಪೂಜೆ ಎಲ್ಲ ಮುಗೀತು. ಸೊ ರೆಡಿಯಾಗಿ ಅಮ್ಮನ ಮನೆಗೆ ಹೋಗಬೇಕು. ಈಗ ಸುಜಿತ್ತು ಸ್ನಾನ ಮಾಡ್ಕೊಂಬಂದು ಒಂದು ದೇವರಿಗೆ ಒಂದು ಹಾಡು ಹೇಳ್ತಾ ಇದ್ದಾನೆ ನೋಡಿ ಸುಜಿತ್ತು, ತೋರಿಸ್ತೀನಿ.
ಸೊ ಪೂಜೆ ಎಲ್ಲ ಆಯಿತು. ಇವಾಗ ಸುಜಿತ್ಗೆ ಸ್ನಾನ ಮಾಡಿಸಿ ಅಮ್ಮನ ಮನೆಗೆ ಹೊರಡಬೇಕು. ಸೊ ನಾಗರ ಪ್ರತಿಷ್ಠಾಪನೆ ಇವತ್ತು ಲಾಸ್ಟ್ನೇ ದಿನ. ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಬಂದು ಊರಿಗೆ ಹೋಗಬೇಕು. ಯಾಕೆ ಏನು ಅಂತ ಹೇಳ್ತೀನಿ. ಹೇಳವ ಶ್ಲೋಕ ಹೇಳವ, ಮಾಮಿಗೆ ಹಾಡು ಹೇಳವ.
ಗಣಪತಿಯಾಯ ಮುಗಿಯು ಕೈಯ, ಚಿಕ್ಕ ಚಿಕ್ಕ ಮಕ್ಕಳು ನಿನ್ನ ಬೇಡಿಕೊಂಡೆವು, ವಿದ್ಯ ಬುದ್ಧಿ ಕಲಿತು ತಪ್ಪಿದರೆ ಮನುಷ್ಯ.
ಹಾಂ ಹ್ಞೂ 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 ಅಯ್ಯೋ ಅಡ್ಬಿಳವ ಜಾಣ ಮರಿ ನೀನು. ಹ್ಞೂ ಈ ಕಡೆ ತಿರುಗಿ ಬನ್ನಿ ಜಾಣ ಮರಿಗಳು.
ಈಗ ಊರಿಗೆ ಹೊರಡ್ತಾ ಇದ್ದೀವಿ. ಒಂದು ಅಂದರೆ ಅಮ್ಮನ ಮನೆಗೆ. ಸೊ ನಾಗರ ಪೂಜೆಗೆ ಹೋಗ್ತಾ ಇರೋವಂಥದ್ದು ಹೇಳಿದ್ನಲ್ಲ ನಿಮಗೆ. ಹಾಗಾಗಿ ಹೋಗೋ ಅಷ್ಟರಲ್ಲಿ ಅಮ್ಮ ಎಲ್ಲ ಪೂಜೆ ಎಲ್ಲ ಮುಗಿಸಿದ್ರು ನೋಡಿ. ಸೈಡಲ್ಲಿ ನೋಡ್ತಾ ಇದ್ದೀರಾ, ಮೊನ್ನೆ ಗುಬ್ಬಿಯಪ್ಪನವ್ರ ತೇರಾಯ್ತಲ್ಲ, ಅದ್ರದ್ದೊಂದು ತೇರು ಇನ್ನೂ ಒಳಗೆ ನಿಲ್ಲಿಸಿಲ್ಲ, ಹೊರಗಡೆನೇ ಇದೆ. ಸೊ ಇಲ್ಲೇ ಸ್ವಾಮಿಗೆ ನಮಸ್ಕಾರ ಹಾಕ್ಕೊಂಡು ಹೊರಟ್ವಿ. ಒಂದು ಒಂಬತ್ತುವರೆ ಬೇಗನೆ ಇವತ್ತು ಬೇಗ ಎಲ್ಲ ಪೂಜೆ ಎಲ್ಲ ಮುಗಿಸಿ ಹೊರಟಿರೋವಂಥದ್ದು. ಸೊ ನಿನ್ನೆ ತಾನೇ ತೇರಬ್ಬ ಸ್ನೇಹಿತರೆ, ಮತ್ತೆ ಬೆಳಗ್ಗೆ ಎದ್ದು ಪೂಜಾ ರೂಮೆಲ್ಲ ಕ್ಲೀನ್ ಮಾಡಿಕೊಂಡು ನೋಡಿದ್ರಲ್ಲ ಎಷ್ಟು ಅಲಂಕಾರ ಮಾಡಿದ್ದೆ ಅಂತ. ಸೊ ಎಲ್ಲ ಪೂಜಾ ರೂಮೆಲ್ಲ ಕ್ಲೀನ್ ಮಾಡಿಕೊಂಡು ಮತ್ತೆ ಎಲ್ಲ ಪೂಜೆ ಮಾಡಿ ನಿಜವಾಗ್ಲೂ ನನಗೆ ತುಂಬ ಅಂದರೆ ತುಂಬಾ ಸ್ಟ್ರೈನ್ ಆಗಿ ಸುಸ್ತೇ ಆಗೋಗಿದೆ. ಸೊ ಅಮ್ಮನ ಮನೆಗೆ ಹೋಗೋ ಸಿಚುವೇಶನ್ನಲ್ಲೇ ಇರಲಿಲ್ಲ. ಸೊ ಆದ್ರೂ ಹೋಗಿ ಬಂದೆ. ಸದ್ಯ ಏನು ಅಂದರೆ ಅಮ್ಮ ಎಲ್ಲ ಮಾಡಿದರು. ಈ ನಮ್ಮನೆಯಲ್ಲಿ ತೇರಬ್ಬದ ದಿವಸನೇ ಮುಗಿಸಿ ಅಮ್ಮನ್ನ ಬೆಳಗ್ಗೆನೇ ಕಳಿಸ್ಬಿಟ್ಟೆ. ಯಾಕೆಂದರೆ ಅಲ್ಲೂ ನಾಳೆ ಪೂಜೆ ಇರೋದ್ರಿಂದ ಸೊ ಎಲ್ಲ ಅರೇಂಜ್ಮೆಂಟ್ ಮಾಡ್ಕೋಬೇಕಲ್ವ. ಸೊ ಅದಕ್ಕೋಸ್ಕರ ನಾನು ಯಾರಿಗೂ ಹಬ್ಬಕ್ಕೆ ಹೇಳಿಲ್ಲ ಈ ಸಲ. ಸೊ ನೆಕ್ಸ್ಟ್ ಇಯರ್ ನೋಡ್ಕೊಳ್ಳೋಣ ಅಂತ ಯಾರನ್ನೂ ಕರೀಲಿಲ್ಲ. ಸೊ ಅಮ್ಮ ಬೇರೆ ಇರಲ್ಲ, ಬೇಗ ಪೂಜೆ ಮುಗಿಸ್ಕೊಂಡು ಹೊರಟ್ಬಿಡ್ತಾರೆ. ಸೊ ಊಟಕ್ಕೆ ಬಡ್ಸೋಕ್ಕೆ ಸುಜಿತ್ ನೋಡಿಕೊಂಡು ಖಂಡಿತ ಆಗಲ್ಲ ಅಂತ ಹೇಳ್ಬಿಟ್ಟು ಯಾರಿಗೂ ಹೇಳಲಿಲ್ಲ. ಸೊ ಅಮ್ಮ ಬೇಗ ಹೋಗಿ ಊರಲ್ಲೆಲ್ಲ ಅರೇಂಜ್ ಮಾಡ್ಕೊಂಡಿದ್ರು. ಪ್ರತಿನಿತ್ಯ ಹಬ್ಬದ ಊಟನೇ ಅಂತಲೇ ಹೇಳ್ಬೋದು ಇತ್ತೀಚೆಗಂತೂ. ಸೊ ನೋಡಿ ಇವ್ರು ನೋಡ್ತಾ ಇದ್ದೀರಾ, ಇಲ್ಲಿ ನಮ್ಮ ತಮ್ಮ, ನಮ್ಮ ಅಣ್ಣ, ತಮ್ಮ ಅಂದರೆ ನಮ್ಮ ಚಿಕ್ಕಪ್ಪನ ಮಗ, ನಮ್ಮ ಅಣ್ಣ, ನಮ್ಮ ಅತ್ತಿಗೆ, ನಮ್ಮ ಅತ್ತಿಗೆ ಅಣ್ಣ, ಅಣ್ಣ ಅತ್ತಿಗೆ ಬೆಳಗ್ಗೆನೇ ಬಂದ್ಬಿಟ್ಟಿದ್ರು. ಸೊ ಸಮೀಕ್ಷಂಗೆ ಎಕ್ಸಾಮ್ ಇರೋದ್ರಿಂದ ಸೊ ಪಾಪ ಅವಳು ಸಮೀಕ್ಷನ್ನು ಸ್ಕೂಲಿಗೆ ಬಿಟ್ಟು ಬಂದಿದ್ದರು. ಮತ್ತೆ ಅಣ್ಣ ಹೋಗಿ ಕರ್ಕೊಂಬಂದರು ತುಮಕೂರಿಗೆ. ಸೊ ಎಲ್ಲರೂ ಊಟಕ್ಕೆ ಕೂತ್ಬಿಟ್ಟಿದ್ದಾರೆ ಆಲ್ರೆಡಿ. ಎಲ್ಲ ಮುಗಿಸ್ಬಿಟ್ಟಿದ್ರು ಪೂಜೆ ಎಲ್ಲ, ಸಿಂಪಲ್ ಪೂಜೆ ಎಲ್ಲ. ಲಾಸ್ಟ್ ಪೂಜೆ ಮುಗಿಸಿ ಅನ್ನ ಸಾರು, ಪಾಯಸ ಮತ್ತು ಹಪ್ಪಳ, ಬೋಂಡ, ಬಜ್ಜಿ ಇದೆಲ್ಲ ಮಾಡಿದ್ರು ಅಮ್ಮ ಊಟಕ್ಕೆ. ಕೋಸಂಬರಿ ಎಲ್ಲ ಮಾಡಿದರು, ಚೆನ್ನಾಗಿ ಮಾಡಿದರು ಅಡುಗೆ ಅಮ್ಮ ಅಂತೂ. ನೋಡಿ ಸುಜಿತ್ತು, ಅಪ್ಪ, ಅಣ್ಣ, ತಮ್ಮ ಎಲ್ಲ ಊಟ ಮಾಡ್ತಿದ್ದಾರೆ. ನಮ್ಮ ಚಿಕ್ಕಪ್ಪ ಕೂಡ ಬಂದಿದ್ದರು, ಅಂದರೆ ಅಮ್ಮನ ಲಾ ಸಾರಿ ಅಪ್ಪನ ಲಾಸ್ಟ್ನೇ ತಮ್ಮ. ಸೊ ಈ ರೀತಿಯಾಗಿ ಮಾಡಿದರು ನಾಗರ ಪೂಜೆ. ಸೊ ಮೊಸರನ್ನದ ಹೆಡೆ ಮಾಡಿ ಮಾಡಿದರು. ಐನಾರು ಕೂಡ ಮುಗಿಸಿ ಪೂಜೆನ ಅರ್ಚಕರು ಹೊರಟೋಗಿದ್ರು. ಸೊ ನಾನು ಬಂದು ನಮಸ್ಕಾರ ಮಾಡಿ ಮತ್ತೆ ದೀಪ ಹಚ್ಚಿ ಊದ್ಗಡ್ಡೆ ಬೆಳಗಿ ಹಣ್ಣು ಕಾಯಿ ತಂದಿದ್ವಿ, ಅದನ್ನಿಟ್ಟು ಮುಗಿಸಿ ಒಂದು ಎರಡು ಗಂಟೆ ಅಷ್ಟರಲ್ಲಿ ಮನೆಗೆ ಬಂದ್ಬಿಟ್ವಿ. ಸಾಮಾನ್ಯ ಒಂದೂವರೆ ಆಗಿತ್ತು. ಸೊ ಇವಾಗ ರೆಡಿ ಆಗಿದ್ದೀನಿ. ಸೊ ಬ್ಯಾಕ್ ಟು ಬ್ಯಾಕ್ ಹೇಳಿದ್ನಲ್ಲ, ಈಗ ನಾನು ರೆಡಿ ಆಗಿರೋದು ನಮ್ಮೂರಿಗೆ ಹೋಗೋದು, ಅಂದರೆ ನಮ್ಮ ಬಾರೆ ತೋಟಕ್ಕೆ ಹೋಗ್ತಾ ಇದ್ದೀವಿ. ಟ್ಯಾಕ್ಟರು ಬಾರೆ ತೋಟ ಬರುತ್ತೆ ನೋಡಿ ನಿಟ್ಟೂರ ಹತ್ರ. ಆಲ್ರೆಡಿ ನನ್ನ ಹಳೆ ವ್ಯೂವರ್ಸ್ ಆಗಿದ್ದರೆ ಗೊತ್ತಿರುತ್ತೆ. ಸೊ ಒಂದು ಸಾರಿನ ಡಿಸೈನರ್ ಸ್ಯಾರಿ ವೇರ್ ಮಾಡಿದ್ದೀನಿ ಇವತ್ತು ಕೂಡ. ಇದು ಕೂಡ ಬಹಳ ವರ್ಷಗಳಾಗಿದೆ ಈ ಸ್ಯಾರಿ ತೊಗೊಂಡು. ಸೊ ವೇರ್ ಮಾಡಿರಲಿಲ್ಲ. ಡಬಲ್ ಕಲರ್ ಇರುವಂಥದ್ದು, ಪಿಂಕು ಮತ್ತು ಆರೆಂಜು ಎರಡು ಮಿಕ್ಸಲ್ಲಿದೆ, ತುಂಬ ಚೆನ್ನಾಗಿದೆ ಸ್ಯಾರಿ. ಸೊ ಬಹಳ ವರ್ಷ ಆಗಿತ್ತು ಅಂತ ಅದನ್ನೇ ವೇರ್ ಮಾಡಿಕೊಂಡು, ಬ್ಲೌಸ್ ಇದ್ರದಲ್ಲ, ಸೊ ಬ್ಲೌಸ್ ಬೇರೆದು ಮ್ಯಾಚ್ ಮಾಡಿಕೊಂಡು ಹಾಕ್ಕೊಂಡು ಹೊರಡ್ತಾ ಇದ್ದೀವಿ. ರೋಹಿತ್ ಬರ್ತಾ ಇಲ್ಲ, ಯಾಕೆಂದರೆ ನಾಳೆ ಮಂಗಳವಾರ ಅವನಿಗೆ ಬಯಾಲಜಿ ಎಕ್ಸಾಮ್ ಇದೆ, ಹಾಗಾಗಿ ನಾವು ಮಾತ್ರ ಹೊರಡ್ತಾ ಇರೋವಂಥದ್ದು. ಸೊ ಫೈನಲಾಗಿ ಗಡಿ ಬಿಡಿಲಿನೇ ಹೊರಟ್ವಿ. ತುಂಬ ಲೇಟ್ ಆಗಿಬಿಡ್ತು ಸ್ವಲ್ಪ, ನಾನು ಲೇಟ್ ಆಗದೆ ಸಾರಿ ರೆಡಿ ಆಗೋದೇ ಲೇಟ್ ಆಗಿಬಿಡ್ತು, ಯಾಕೋ ತುಂಬ ಲೇಟ್ ಆಗಿಬಿಡ್ತು. ಸೊ ದೇವ್ರು ಬರೋ ವರ್ಷದಲ್ಲಿ ಹೋಗೋಣ ಅಂದ್ಕೊಂಡ್ವಿ. ನಾವು ಇವಾಗ ಹೋಗ್ತಾ ಇರೋದು ನಮ್ಮೂರಿಗೆ. ನಾವು ಪ್ರತಿ ವರ್ಷ, ಹೋದ ವರ್ಷವೂ ಕೂಡ ನಾನು ತೋರಿಸಿದ್ದೀನಿ, ಪ್ರತಿ ವರ್ಷ ನಾವು ನಮ್ಮ ಮನೆಯಲ್ಲಿ ತುಂಬ ನಂಬಿಕೆಯಿಂದ ಆರಾಧಿಸುವಂತಹ ದೈವ ಅಥವಾ ದೈವ ಅಂತ ಅಂದರೆ ಅದು ಮುತ್ಪುರದ ಶನಿ ಮಹಾತ್ಮ ಸ್ವಾಮಿ. ಯಾಕೆಂದರೆ ಮನೆಯವರು ಬದುಕಿರೋದೇ ಇವತ್ತು ಆ ಸ್ವಾಮಿಯ ಕೃಪೆಯಿಂದ ಅವರೇ ಉಳಿಸ್ಕೊಂಬಂದಿರೋದು ಅಂತಲೇ ಹೇಳ್ಬೋದು. ಸೊ ನಮ್ಮ ಮನೆಯಲ್ಲಿ ಒಂದು ಹುಲ್ಲಂತ ಕಡ್ಡಿ ಕೂಡ ಹಾಡಬೇಕು ಅಂತ ಅಂದರೆ ಆ ಸ್ವಾಮಿಯ ಅಪ್ಪಣೆ ಇಲ್ದಲೆ ಖಂಡಿತ ನಾವೇನೂ ಮಾಡೋದಿಲ್ಲ. ಸೊ ಇವತ್ತು ಅವ್ರ ಊರಿಗೆ ಬರ್ತಾ ಇದ್ದಾರೆ ಅಂತ ಅಂದರೆ ನಮಗೊಂಥರ ಹಬ್ಬ ಇದ್ದಂಗೆ ನಮ್ಮ ಊರಿಗೆ ಬರ್ತಾ ಇರೋದು. ಯಾಕೆಂದರೆ ಇವತ್ತು ಇಪ್ಪತ್ತ್ಮೂರನೇ ವರ್ಷದ ಒಂದು ಜಾತ್ರಾ ಮಹೋತ್ಸವ ನಾವು ಮಾಡ್ತಾ ಇರೋದು, ಅಂದರೆ ಇಪ್ಪತ್ತ್ಮೂರನೇ ವರ್ಷದ್ದು ಈ ಸಲ ಕರೆಸ್ತಾ ಇರೋಂಥದ್ದು ಶನಿ ಮಹಾತ್ಮ ಸ್ವಾಮಿನ. ಸೊ ಅಮ್ಮ ಕೂಡ ಬರ್ತೀನಿ, ನಾನು ನೋಡಬೇಕು ಅಂತ ಅಂದರು. ಸೊ ಅಮ್ಮನೂ ಕರ್ಕೊಂಡು ಅಮ್ಮ ಅಲ್ಲಿ ನಾಗರ ಪೂಜೆ ಎಲ್ಲ ಮುಗಿಸಿ ಮತ್ತೆ ಅಣ್ಣ ಅತ್ತಿಗೆ ಜೊತೆ ಕಾರಲ್ಲಿ ಇಲ್ಲಿ ಬಿಡಿಸ್ಕೊಂಡಿದ್ರು ಗುಬ್ಬಿಗೆ.
ಸೊ ಅಮ್ಮ ಅಣ್ಣ ಅತ್ತಿಗೆ ತುಮಕೂರ್ಗೆ ಹೋದರು. ಸಮೀಕ್ಷಾ ಬೇರೆ ಬಂದಿದ್ಲಲ್ವ, ಬೆಳಗ್ಗೆ ಎಕ್ಸಾಮ್ ಇದೆ. ಸೊ ಅಮ್ಮಂಗೆ ಕರ್ಕೊಂಡು ಹೋದ್ವಿ. ಸೊ ಇದು ನೋಡ್ತಾ ಇರೋದು ಟ್ಯಾಕ್ಟರು. ಸೊ ಟ್ಯಾಕ್ಟರ್ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ಟ್ಯಾಕ್ಟರಿಂದ ಒಬ್ಬರು ಒಬ್ಬರು ಅಕ್ಕ ನನಗೆ ಕಮೆಂಟ್ ಮಾಡ್ತಾರೆ. ಸೊ ನಮ್ಮೂರು ಟ್ಯಾಕ್ಟರು ಅಂತ ಸುಮಾ ಅವರು ಅವರು ಈ ವಿಡಿಯೋ ನೋಡ್ತಿದ್ದಂಗೆ ಖಂಡಿತ ಕಮೆಂಟ್ ಮಾಡ್ತಾರೆ. ಯಾಕೆಂದರೆ ಅವ್ರ ಊರು ಬಂದು ಟ್ಯಾಕ್ಟರು. ಸೊ ಬ್ಯಾಂಗ್ಳೂರಲ್ಲಿದ್ದಾರೆ ಅಂತ ಅನಿಸುತ್ತೆ, ಕಮೆಂಟ್ ಮಾಡ್ತಾ ಇರ್ತಾರೆ. ಸೊ ಅವ್ರಿಗೋಸ್ಕರನೇ ಈ ಒಂದು ಟ್ಯಾಕ್ಟರ್ನ ತೋರಿಸ್ತಾ ಇದ್ದೀನಿ ಅಂತ ಅಂದ್ಕೊಳ್ಳಿ. ಟ್ಯಾಕ್ಟೂರ್ಗೆ ಹೋಗಿ ನಾವು ನಮ್ಮ ಹದ್ಲ ಹದ್ಲಗೆರೆ ಬಾರೆ ತೋಟಕ್ಕೆ ಹೋಗಬೇಕು. ನಮ್ಮೂರು ಬಂದು ಬಾರೆ ತೋಟ ಅಂದರೆ ನಾನು ಬಾರೆ ತೋಟದ ಸೊಸೆ, ಆ ಊರಿನ ಸೊಸೆ. ಹಾಗಾಗಿ ಬಾರೆ ತೋಟ ಅಂದರೆ ನಾ ನೇಟಿವ್ ಪ್ಲೇಸ್ ಬಂದು ನಮ್ದು ಅದೇನೆ, ನಿಟ್ಟೂರ ಹತ್ರ. ಸೊ ಈ ಟ್ಯಾಕ್ಟೂರಿಗೆ ಬಂದು ಈ ಕಡೆ ಎಡಗಡೆ ತೊಗೊಂಡು ಸ್ವಲ್ಪ ಒಳಗೆ ಹೋದರೆ ನಮ್ಮ ಊರು ಬರುತ್ತೆ. ಸೊ ತುಂಬ ಅರೇಂಜ್ಮೆಂಟ್ ಮಾಡಿದ್ದಾರೆ. ಅಂದ್ಕೊಂಡೆ ತುಂಬ ಲೇಟಾಗಿ ಹೋಗ್ತಾ ಇದ್ದೀವಿ, ದೇವ್ರ ಅಲೆ ಬಂದ್ಬಿಟ್ಟಿರುತ್ತೆ, ಒಳಗೋಗಿ ಗದ್ಗೆ ಮಾಡಿಬಿಟ್ಟಿರ್ತಾರೆ, ಸೊ ವೀಡಿಯೋ ತೊಗೊಳಕ್ಕಾಗಲಿಲ್ವಲ್ಲ ಅಂತ ತುಂಬ ಮನ್ಸಿಗೆ ಬೇಜಾರು ಮಾಡ್ಕೊತಾ ಇದ್ದೆ. ಆದರೆ ಅದು ಒಂದು ಕಾಕತಾಳೀಯನೋ ಏನೋ ನನಗೆ ಖಂಡಿತ ಗೊತ್ತಿಲ್ಲ. ಸೊ ನಾವು ಹೋಗ್ ಹೋದ್ವಿ, ಸ್ವಾಮಿನೂ ಕೂಡ ಒಳಗಡೆ ಊರಿನ ಒಳಗಡೆ ಎಂಟ್ರಾಗ್ತಾಯಿದ್ರು. ಪ್ರತಿ ಸಲನೂ ಅಷ್ಟೇ, ನಾವು ಹೋಗ್ತೀವಿ, ಸ್ವಾಮಿ ಕೂಡ ಎಂಟ್ರಾಗ್ತಾರೆ. ಏನೋ ಗೊತ್ತಿಲ್ಲ, ನಂದೇ ಲೇಟ್ ಆಯ್ತಲ್ಲ ಈ ವರ್ಷ ತೋ ಅಂತ ಬೇಜಾರು ಮಾಡ್ಕೊಂಡು ಹೋಗ್ತಾ ಇದ್ದೆ. ಆದರೆ ಸ್ವಾಮಿ ಕರೆಕ್ಟಾಗಿ ಎದುರಿಗೆ ಬಂದರು, ನಾವು ಒಳಗೆ ಹೋಗ್ತಾ ಇದ್ವಿ. ಅವರು ಬಂದರು ಸ್ವಾಮಿ, ನಾವು ಒಳಗೋಗೋದಕ್ಕೆ ಎರಡೂ ಒಂದೇ ಆಯಿತು. ತುಂಬ ಅಂದರೆ ತುಂಬ ಖುಷಿ ಆಯಿತು. ಸೊ ನಾವು ಲೇಟಾಗಿ ಬಂದ್ವಿ ಅಂತ ಸ್ವಾಮಿನೂ ಲೇಟಾಗಿ ಬಂದರೋ ಏನೋ ಗೊತ್ತಿಲ್ಲ, ಅದೊಂದು ಖುಷಿ ಆಯಿತು. ಸೊ ನಿಮಗೋಸ್ಕರ ತೋರಿಸ್ಬೇಕು, ನಮ್ಮೂರು ಒಂದು ಜಾತ್ರೆ ಹೇಗಿರುತ್ತೆ ಅಂತ ತೋರಿಸ್ಬೇಕು ಅನ್ನೋ ಕಾರಣಕ್ಕೆ ಕಾರಿಂದ ಇಳಿದು ಕಾರ್ ಅಲ್ಲೇ ನಿಲ್ಲಿಸಿದ್ರು. ಯಾಕೆಂದರೆ ಸೊ ನಮ್ಮನೆಯವ್ರಿಗೆ ಸ್ವಾಮಿ ಅಂತಂದರೆ ತುಂಬ ಭಯ ಭಕ್ತಿ. ಸೊ ಅವ್ರು ಹೋದ್ಮೇಲೆ ನಾವು ಊರೊಳಗೆ ಹೋಗೋಣ ಅಂತ ಹೇಳ್ಬಿಟ್ಟು ಕಾರ್ ಅಲ್ಲೇ ಸ್ಟಾಪ್ ಮಾಡಿ ನೋಡ್ತಾ ಇದ್ದೀರಾ, ಸ್ವಾಮಿನ ನಮ್ಮ ಮೂರು ಜನ ಎಲ್ಲ ಹೋಗಿ ಕರ್ಕೊಂಬರ್ತಾ ಇರೋದು. ಸೊ ಹೇಗೆ ಸ್ವಾಮಿನ ಊರಿಗೆ ಕರ್ಕೊಂಬರ್ತೀವಿ ಅಂದರೆ, ಶಿವರಾತ್ರಿ ಆದ ನಂತರ ಮೂ ಊರಿನ ಹಿರೀಕರೆಲ್ಲ ಹೋಗಿ ಒಂದು ದಿವಸ ಹೂವನ್ನ ಕೇಳ್ತಾರೆ. ಒಂದು ಮೂರು ಡೇಟ್ಗೆ ಹೂ ಕೇಳ್ತಾರೆ. ಆ ಮೂರು ಡೇಟಲ್ಲಿ ಸ್ವಾಮಿ ಯಾವ ಒಂದು ಡೇಟಿಗೆ ಒಪ್ಕೋತಾರೋ, ಆ ಅಂದರೆ ಸುಮ್ಮನೆ ಯಾವುದೇ ಮೈ ಮೇಲೆ ಬಂದು ಹೇಳೋ ಅಂಥದ್ದಲ್ಲ, ಮೂಲ ವಿಗ್ರಹದಿಂದ ಒಂದು ಹೂವು ಆಗುತ್ತೆ. ಆ ಯಾವ ಡೇಟಿಗೆ ಸ್ವಾಮಿ ಒಪ್ಕೊತಾರೋ ಆ ಡೇಟಿಗೆ ಊರಲ್ಲೆಲ್ಲ ಅರೇಂಜ್ ಮಾಡಿಕೊಂಡು ಸ್ವಾಮಿನ ಊರಿಗೆ ಕರ್ಕೊಂಬರ್ತೀವಿ.
ಹೇಳಿದ್ನಲ್ಲ, ಇಪ್ಪತ್ತ್ಮೂರನೇ ವರ್ಷದ್ದು ನಾವು ಇದು ಆಚರಣೆ ಮಾಡ್ತಾ ಇರೋದು. ಸೊ ಎಷ್ಟು ಚೆನ್ನಾಗಿ ಎಲ್ಲರೂ ರೆಡಿಯಾಗಿದ್ದಾರೆ ನೋಡಿ. ನಾನು ಕೂಡ ಬೇಗ ಬೇಗ ಬಂದೆ. ಸೊ ತುಂಬ ತುಂಬ ಖುಷಿ ಆಯಿತು, ಯಾಕೆಂದರೆ ದೇವ್ರು ಬರೋ ಟೈಮಿಗೆ ಬಂದ್ವಿ ಅಂತ. ಒಂದೇನು ಅಂತಂದರೆ, ಸ್ವಾಮಿ ಮುಂದೆ ನಿಂತಾಗ ಸೊ ಪ್ರತಿ ಸಾರಿ ಹೇಳ್ತೀನಿ, ಯಾಕೋ ಗೊತ್ತಿಲ್ಲ ಯಾಕೆ ಭಾವುಕಳಾಗ್ತೀನಿ, ಸೊ ಕಣ್ಣಂಚಲ್ಲಿ ಯಾಕೆ ನೀರು ತುಂಬಿರುತ್ತೆ ಅಂತ ನನಗೆ ಕೇಳಿದ್ರೆ ಖಂಡಿತ ನನಗೆ ಇದುವರೆಗೂ ಉತ್ತರ ಸಿಕ್ಕಿಲ್ಲ. ಸೊ ಸ್ವಾಮಿ ಮುಂದೆ ಬಂದಾಗಂತೂ ಖಂಡಿತ ನನಗೆ ಕಣ್ಣಂಚಲ್ಲಿ ನೀರು ತುಂಬಿಕೊಳ್ಳುತ್ತೆ. ಸೊ ಯಾಕೆ ಅಂತಂದರೆ
ಹೇಳಿದ್ನಲ್ಲ, ಇಷ್ಟೆಲ್ಲ ನಾವು ಯಶಸ್ಸನ್ನು ಕಂಡಿದ್ದೀವಿ ಅಂತ ಅಂದರೆ ಅದು ಇವ್ರು ಕೊಟ್ಟಿರೋಂಥ ಭಿಕ್ಷೆ ಅಂತಲೇ ಹೇಳ್ಬೋದು, ಸ್ವಾಮಿ ಆಶೀರ್ವಾದ ಅಂತಲೇ ಹೇಳ್ಬೋದು.
ನಿಮ್ಮೆಲ್ರಿಗೂ.
ನನ್ನ ಪ್ರೀತಿಯ ವ್ಯೂವರ್ಸ್ಗೆ ಎಲ್ರಿಗೂ ಕೂಡ ಈ ಸ್ವಾಮಿಯ ಒಂದು ಆಶೀರ್ವಾದ ಸಿಗಲಿ ಅಂತ ಬೇಡ್ಕೋತೀನಿ. ಬನ್ನಿ, ಊರೊಳಗಡೆ ಯಾವ ರೀತಿಯಾಗಿ ಸ್ವಾಗತ ಮಾಡ್ತೀವಿ ಸ್ವಾಮಿನ ಅಂತ ತೋರಿಸ್ತೀನಿ. ನೋಡಿದ್ರಲ್ಲ ಇಲ್ಲೆಲ್ಲ ಯಾವ ರೀತಿಯಾಗಿ ಅರೇಂಜ್ಮೆಂಟ್ ಮಾಡಿದ್ವಿ ಅಂತ. ಸೊ ಊರೆಲ್ಲ ಫುಲ್ಲು ಇಷ್ಟೇ ಅರೇಂಜ್ಮೆಂಟ್ ಇರುತ್ತೆ. ಪ್ರತಿಯೊಬ್ಬರ ಮನೇಲೂ ಕೂಡ ಹೆಣ್ಮಕ್ಳು, ನೆಂಟರು, ಇಷ್ಟರು ಎಲ್ಲರೂ ಬಂದಿರ್ತಾರೆ. ಸೊ ಇದೊಂಥರ ಅದ್ಧೂರಿ ಜಾತ್ರೆ ಅಂತಲೇ ಹೇಳ್ಬೋದು. ಸೊ ಇದನ್ನು ನಾನು ನಮ್ಮ ಮ ಒಂದು ಚಾನಲ್ನಲ್ಲಿ ತೋರಿಸೋದಕ್ಕೆ ನನ್ನ ಸೊ ತುಂಬ ಖುಷಿ ಆಗುತ್ತೆ ನನಗೆ. ಅದಕ್ಕೋಸ್ಕರ ಒಂದು ವೀಡಿಯೋಸ್ನ ತೊಗೊಂಡು ಎಲ್ಲರೂ ಹೇಗೆ ಅರೇಂಜ್ಮೆಂಟ್ ಮಾಡಿದ್ದಾರೆ, ನಮ್ಮೂರಲ್ಲಿ ಹೇಗೆ ನಡೆಯುತ್ತೆ ಜಾತ್ರೆ ಅನ್ನೋದೆಲ್ಲ ತೋರಿಸ್ತಾ ಇದ್ದೀನಿ. ಸೊ ನಾಳಿನ ವೀಡಿಯೋನಲ್ಲಿ ಇವತ್ತು ಇವತ್ತು ದೇವರು ಬಂದರೆ ನಮ್ಮ ಊರಲ್ಲಿ ಗ್ರಾಮ ದೇವತೆ ಮಾರಮ್ಮನ ದೇವಸ್ಥಾನ ಇದೆ, ಮಾರಮ್ಮನ ದೇವಿ ದೇವಸ್ಥಾನ ಇದೆ. ಸೊ ಅದು ಕೂಡ ರೀಸೆಂಟಾಗಿ ಮಾಡಿಸಿರೋವಂಥದ್ದು, ಅದು ಕೂಡ ಮಾವನವರು ಅವ್ರ ಸಮ್ಮುಖದಲ್ಲೇ ನಡೆದಿರೋ ಅಂಥ ದೇವಸ್ಥಾನ. ಸೊ ಅಲ್ಲಿ ಸೊ ಅಲ್ಲಿ ಸ್ವಾಮಿನ ಗದ್ಗೆನ ಮಾಡಿಸ್ತಾರೆ. ಅಂದರೆ ಅಲ್ಲಿ ಎಲ್ಲರೂ ಪೂಜೆ ಮಾಡಿಸೋ ಅಂಥದ್ದು, ಅಲ್ಲಿಗೆ ಇವಾಗ ಕರ್ಕೊಂಡು ಹೋಗುವಂಥದ್ದು. ಸೊ ಇಲ್ಲಿ ಬತ್ ಬರ್ತಿದ್ದಂಗೆ ಇಲ್ಲಿ ಎಲ್ಲಿ ಹೋಗುತ್ತೆ ದೇವರು ಅಂತ ಅಂದರೆ ಇಲ್ಲಿ ಊರಲ್ಲಿ ಯಜಮಾನ್ರು ಅಂತ ಇರ್ತಾರೆ. ಸೊ ಅವ್ರ ಮನೆ ಹತ್ರ ಫಸ್ಟು ಹೋಗಿ ಬರುತ್ತೆ ದೇವರು. ಯಾಕೆ ಅಂತ ಅಂದರೆ ಪ್ರತಿ ವರ್ಷವೂ ಹಾಗೇನೆ. ಸೊ ಯಾಕೆ ಅಂತ ಮನೆಯವ್ರನ್ನ ಕೇಳಿದಾಗ ಹೇಳಿದರು, ಅವರ ಯಜಮಾನ್ರಿದಾರಲ್ಲ, ಅವ್ರ ತಂದೆಯವರು ಶನಿ ಮಹಾತ್ಮನ ಒಂದು ಪಾರ್ಟ್ ಮಾಡ್ತಾ ಇದ್ರಂತೆ. ಅಂದರೆ ನಾಟಕಗಳಲ್ಲಿ ಶನಿ ಮಹಾತ್ಮನ ಒಂದು ಪಾತ್ರನ ವಹಿಸ್ತಾ ಇದ್ರಂತೆ. ಹಾಗಾಗಿ ಸ್ವಾಮಿಗೆ ಏನೋ ಒಂದು ಪ್ರಿಯ, ಹಾಗಾಗಿ ಅವ್ರ ಮನೆ ಹತ್ರ ಹೋಗಿನೇ ಅವರು ಊರೊಳಗಡೆ ಬರೋ ಅಂಥದ್ದು.
ಸೊ ಅವ್ರ ಮನೆಯಲ್ಲಿ ಶನಿದೇವರ ಬುಕ್ಕು, ಪುಸ್ತಕಗಳು ಎಲ್ಲನೂ ಇಟ್ಟಿದ್ರಂತೆ. ಅವರು ಕತೆ ಮಾಡ್ತಾಯಿದ್ರಂತೆ, ಸೊ ಪಾಠಗಳಲ್ಲಿ ಅಭಿನಯಿಸ್ತಾ ಇದ್ರಂತೆ. ಹಾಗಾಗಿ ಅವ್ರ ಮನೆ ಹತ್ರ ಹೋಗಿ ಬರೋವಂಥದ್ದು ಸ್ವಾಮಿ. ಇದು ಬಸವಣ್ಣ ಬಂದು ಬಡೀತಿದಾರಲ್ಲ, ಅದು ಹೊಸ ಬಸವಣ್ಣ. ಮೊದಲನೇದಿದ್ದು ತೀರ್ಕೊಂತಂತೆ. ಅಲ್ಲೇ ಶನಿ ಮಹಾತ್ಮ, ಮುತ್ತುಪುರದ ಶನಿ ಮಹಾತ್ಮ ನಾವು ಕರೆಸಿರೋವಂಥದ್ದು. ಅಲ್ಲೇ ಒಂದು ಅದಕ್ಕೂ ಕೂಡ ಒಂದು ಗುಡಿನ ಮಾಡಿ ಅಲ್ಲೇ ಅದನ್ನು ಸಮಾಧಿನ ಮಾಡಿ ಅದಕ್ಕೊಂದು ಗುಡಿನ ಕಟ್ಟಿದ್ದಾರೆ. ಸೊ ಇದು ಹೊಸ ಬಸವಣ್ಣ ಸ್ವಲ್ಪ ಎದುರುತ್ತಾ ಇದೆ ಅದು ಸೌಂಡ್ಗೆ, ಜನ ನೋಡಿ.
ಹಿಂದಕ್ ಬಾ.
ಎಲ್ಲರೂ ನೋಡ್ತಾ ಇದ್ದೀರಾ, ನಮ್ಮ ಒಂದು ಊರಿನ ಹೆಣ್ಮಕ್ಳು, ಹಿರೀಕರು ಮತ್ತು ಮಧ್ಯ ವಯಸ್ಸಿನವರು ಎಲ್ಲರೂ ಕೂಡ ಚಿಕ್ಕವರಿಂದ ಹಿಡಿದು ದೊಡ್ಡೋರ್ವರೆಗೂ ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದಾರೆ ಅಂತ. ಸೊ ಸ್ವಾಮಿನ ಬರಮಾಡಿಕೊಳ್ಳೋದಕ್ಕೋಸ್ಕರ ಈ ರೀತಿಯಾಗಿ ಎಲ್ಲರೂ ರೆಡಿಯಾಗಿರೋವಂಥದ್ದು. ಸೊ ಎಲ್ಲರೂ ನೋಡಿ ಒಂಥರ ಮನಸ್ಸಿಗೆ ಖುಷಿ ಆಯಿತು. ಇವಾಗ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ನೋಡಿದ್ರಲ್ವ ನಮ್ಮೂರಿನ ಒಂದು ಜಾತ್ರೆ ಹೇಗೆಲ್ಲ ಸೆಲೆಬ್ರೇಟ್ ಮಾಡ್ತೀವಿ ನಾವೆಲ್ಲರೂ ಕೂಡ ಆಚರಣೆ ಮಾಡ್ತೀವಿ ಅಂತ. ಸೊ ವಾಯ್ಸ್ ಇನ್ನೂ ಸರಿ ಹೋಗಿಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋತೀರಾ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಊರೊಳಗಡೆ ಹೋಗಿ ದೇವಸ್ಥಾನದಲ್ಲಿ ಕೂರಿಸೋವಂಥದ್ದು ಮುಂದೆ ತೋರಿಸ್ತೀನಿ ನೋಡಿ. ಇದು ಮಾರಮ್ಮ ದೇವಸ್ಥಾನ, ಇದು ನಮ್ಮೂರಲ್ಲಿ ಹೊಸದಾಗಿ ಆಗಿರುವಂಥದ್ದು. ಸೊ ದೇವಿನ ನೋಡ್ತಾ ಇದ್ದೀರಾ ಎಷ್ಟು ಅದ್ಧೂರಿಯಾಗಿ ಅಲಂಕಾರ ಮಾಡಿದ್ದಾರೆ ಅಂತ. ಇವಾಗ ಪಕ್ಕದಲ್ಲಿ ಸ್ವಾಮಿನ ನಮ್ಮೂರಲ್ಲಿ ತಂದಿರೋಂಥ ಹೂಗಳು ಎಲ್ಲನೂ ಹಾಕಿ ಅಲಂಕಾರ ಮಾಡ್ತಾರೆ ಸ್ವಾಮಿಗೆ. ಎಲ್ಲ ಅಲಂಕಾರ ಆದಮೇಲೆ ಮಹಾಮಂಗಳಾರತಿ, ಮಹಾಮಂಗಳಾರತಿ ಆದಮೇಲೆ ಎಲ್ಲರೂ ಕೂಡ ಹಣ್ಣು ಕಾಯಿ ತಂದಿರ್ತಾರೆ. ಸುತ್ತಮುತ್ತನ ಹಳ್ಳೀಲಿ ಯಾರು ಸುತ್ತಮುತ್ತ ಯಾವ್ಯಾವ ಹಳ್ಳಿ ಇದೆ ಎಲ್ಲ ಹಳ್ಳಿ ಕಡೆಯಿಂದ ಜನ ಬಂದಿರ್ತಾರೆ. ಸೊ ತುಂಬ ರಶ್ ಆಗಿಬಿಡುತ್ತೆ ಈ ಟೈಮಲ್ಲಿ, ಪೂಜೆ ಮಾಡಿಸೋದಕ್ಕೂ ಕಷ್ಟ ಆಗುತ್ತೆ, ಅಷ್ಟು ರಶ್ ಇರುತ್ತೆ. ಲಾಸ್ಟಿಗೆ ಎಲ್ಲರದ್ದು ಪೂಜೆ ಆದಮೇಲೆ.
ಹೊರಗಡೆ ಊಟ ನಡೀತಾ ಇದೆ ಇವಾಗ. ಪೂಜೆ ಮಹಾಮಂಗಳಾರತಿ ಆಗಿದ ತಕ್ಷಣ ಹೊರಗಡೆ ಊಟಕ್ಕೆ ಶುರು ಮಾಡಿಬಿಡ್ತಾರೆ. ಎಷ್ಟು ಜನ ಬಂದಿತ್ತು ಊಟಕ್ಕೆ ಅಂತಂದರೆ ಕೂರೋದಕ್ಕೆ ಜಾಗ ಇಲ್ಲ. ಸೊ ಅಷ್ಟು ಜನ ಇದ್ದಾಗ ಯಾವುದೇ ಒಂದು ಟೇಬಲ್ ವ್ಯವಸ್ಥೆ ಆಗಲಿ ಇದನ್ನೆಲ್ಲ ಮಾಡೋದಕ್ಕೆ ಸಾಧ್ಯ ಇಲ್ಲ, ಯಾಕೆಂದರೆ ಅಷ್ಟು ಜನ ಬಂದಿರ್ತಾರೆ. ಸೊ ಇವಾಗ ನಮ್ಮೂರಲ್ಲಿ ಏನು ವಿಶೇಷ ಊಟ ಅಂತಂದರೆ ನಿಮಗೆ ಗೊತ್ತಿರುತ್ತೆ, ಹಳ್ಳಿ ಕಡೆಯವ್ರಿಗೆ ಗೊತ್ತಿರುತ್ತೆ, ರಾಗಿ ಮುದ್ದೆ ಮತ್ತು ಹಳಸಿನಕಾಯಿ ಸಾಂಬಾರು, ಜೊತೆಗೆ ಬೂಂದಿ, ಪಾಯಸ, ಅನ್ನ ಸಾಂಬಾರು, ಮಜ್ಜಿಗೆ, ಸೈಡ್ಸ್ ಎಲ್ಲನೂ ಕೂಡ ಹಾಕ್ತಾರೆ. ತುಂಬ ಚೆನ್ನಾಗಿರುತ್ತೆ ಊಟ. ಸುಮಾರು ಕಡೆಯಿಂದ ಜನ ಬಂದಿರ್ತಾರೆ. ಹೇಳ್ಬೇಕಂತಂದರೆ ಸ್ವಾಮಿ ಪ್ರಸಾದ ಅಂತ ಅಂದ್ರೇ ಹಾಗೆ. ಏಕೆಂದರೆ ನಾವು ಮನೇಲಿ ಹೇಗೆ ಮಾಡಿದ್ರೂ ಕೂಡ ಆ ರುಚಿ ಬರೋದಿಲ್ಲ. ಸಾಂಬಾರು ಸಾಂಬಾರು ಇಷ್ಟು ಚೆನ್ನಾಗಿರುತ್ತೆ ಅಂತಲೇ ಜನ ಊಟಕ್ಕೆ ಅಷ್ಟು ರಶ್ ಆಗಿರುತ್ತೆ. ತೋರಿಸ್ತೀನಿ, ನೀವು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಯಾಕೆ ಅಂತಂದರೆ ಹಳ್ಳಿಯ ಒಂದು ಬ್ಲಾಗ್ಗಳು, ಹಳ್ಳಿಯಲ್ಲಿ ನಡೆಯುವಂಥ ಒಂದು ಜಾತ್ರೆಗಳು ಅದು ನೋಡೋದಕ್ಕೆ ಚೆಂದ. ಸೊ ಡೈಲಿ ಬ್ಲಾಗ್ಗಳನ್ನ ನೋಡ್ತಾನೆ ಇರ್ತೀರ. ಸೊ ಈ ಥರದ ಬ್ಲಾಗ್ಗಳನ್ನು ಕೂಡ ಸುಮಾರು ಜನ ಇಷ್ಟಪಡ್ತೀರ. ಹಾಗಾಗಿ ವಿಡಿಯೋನಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಸೊ ಇವಾಗ ಪೂಜೆ ನೋಡ್ತಾ ಇದ್ದೀರಾ ಎಷ್ಟು ಜನ ಸೇರಿದ್ದಾರೆ ಅಂತ. ಕಾಲಿಡೋದಕ್ಕೆ ಜಾಗ ಇಲ್ಲ. ಸೊ ಎಲ್ಲ ಪೂಜೆ ಎಲ್ರಿಗೂ ಕೂಡ ಪೂಜೆ ಮಾಡಿಕೊಡ್ತಾರೆ. ಸೊ ಇಲ್ಲಿ ಮಾವನವ್ರಿಗೆ ಮತ್ತು ಊರಿನ ಕೆಲವೊಬ್ಬರು ಹಿರೀಕರಿಗೂ ಕೂಡ ಮಾವನವ್ರನ್ನೂ ಸೇರಿ ಸುಮಾರು ಜನಕ್ಕೆ ಇಲ್ಲಿ ಸನ್ಮಾನ ಕೂಡ ಮಾಡಿದ್ರು. ನಾನು ಕೂಡ ಮುಂಚಿತವಾಗಿಯೇ ಹೋಗಿ ಪೂಜೆ ಮುಗಿಸ್ಕೊಂಡು ಸೊ ಎಲ್ಲ ಊಟ ಮಾಡಿಕೊಂಡು ಮನೆಗೆ ಬಂದಿದ್ದಂಥದ್ದು. ಸೊ ನೋಡ್ತಾ ಇದ್ದೀರಾ, ಇಷ್ಟೇ ವಿಡಿಯೋ ಕ್ಲಿಪ್ಪಿಂಗ್ನ ತೋರಿಸೋದಕ್ಕಾಗಿದ್ದು. ನಾಳೆ ನಾಳಿನ ವಿಡಿಯೋ ಇನ್ನೂ ವಿಶೇಷವಾಗಿರುತ್ತೆ, ಖಂಡಿತ ಯಾರೂ ಮಿಸ್ ಮಾಡ್ಕೋಬೇಡಿ. ಯಾಕೆ ಏನು ಅಂತ ನಾನು ನಿಮಗೆ ಹೇಳ್ತೀನಿ ವಿಡಿಯೋಗಳನ್ನ ಶೇರ್ ಮಾಡಿದಾಗ. ಸೊ ನೋಡ್ತಾ ಇದ್ದೀರಾ, ಶನಿ ಮಹಾತ್ಮ ಸ್ವಾಮಿ ಜೊತೆಗೆ ಬಸವಣ್ಣನೂ ಕೂಡ ಕೂಡ ಕರ್ಕೊಂಬಂದಿದ್ದೀವಿ ಊರಿಗೆ. ಎರಡೂ ದೇವರುಗಳು ಅಕ್ಕಪಕ್ಕದಲ್ಲೇ ಇರೋದ್ರಿಂದ ಇಬ್ಬರನ್ನೂ ಕರ್ಕೊಂಬರ್ತೀವಿ. ನೋಡ್ತಾ ಇದ್ದೀರಾ, ಎಲ್ಲಿಂದ ಊರು ಎಷ್ಟಿದೆ ಅಷ್ಟಕ್ಕೂ ಊಟ ಕೂರಿಸ್ಬಿಟ್ಟಿದ್ದಾರೆ. ಸೊ ಇಷ್ಟು ಅರೇಂಜ್ಮೆಂಟ್ ಮಾಡೋದು ತುಂಬ ಸುಲಭ ಅಲ್ಲ. ಎಲ್ಲ ನಮ್ಮ ಊರೆಲ್ಲ ಜನ ಎಲ್ಲರೂ ಒಗ್ಗಟ್ಟಿಂದ ಎಲ್ಲನೂ ಮಾಡ್ಕೊಂಬಂದಿರೋಂಥದ್ದು. ಪ್ರತಿ ವರ್ಷ ಒಬ್ಬರು ಇಬ್ಬರ ಕೈಲಿ ಖಂಡಿತ ಇದನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಒಗ್ಗಟ್ಟಿದ್ದಾಗ ಮಾತ್ರ ಈ ಜಾತ್ರೆನ ಮಾಡೋದಕ್ಕಾಗೋದು. ಸೊ ನಾವು ಕೂಡ ಫೈನಲ್ ಆಗಿ ಊಟ ಮಾಡಿಕೊಂಡು ಮನೆಗೆ ಬಂದ್ವಿ. ಸೊ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಆಗ್ತಾ ಇದೆ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಸಿಗ್ತೀನಿ ಮುಂದಿನ ವಿಡಿಯೋಗಳಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ ಎಲ್ರಿಗೂ.